ನಮಸ್ಕಾರ, Reviewchannelಗೆ ಸ್ವಾಗತ. ನಾನು soukhyagaonkar. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ನೂರಾರು ಶವಗಳ ಪ್ರಕರಣ SIT ರಚನೆ ಆಗಿದೆ. ಇನ್ನೇನು ತಡ ಆಗಲ್ಲ, ಅಧಿಕಾರಿಗಳ ತಂಡ ಗ್ರಾಮಕ್ಕೆ ಧುಮುಕತ್ತೆ, ಎಲ್ಲ ಪ್ರಕ್ರಿಯೆಗಳು ಶುರು ಆಗ್ತವೆ. ಎಕ್ಸ್ಪರ್ಟ್ಸ್ ಎಲ್ಲ ಮಾತಾಡ್ತಿದ್ದಾರೆ, ಎಲ್ಲ ಮಾಧ್ಯಮಗಳಲ್ಲಿ ಈಗಂತೂ ಚರ್ಚೆ ಆಗ್ತಿದೆ, ಗಮನಿಸೇ ಇರ್ತೀರಿ ನೀವು. ಇದರ ನಡುವೆ ಒಂದು ಪ್ರಕರಣ, ಯಾಕಂದ್ರೆ ನೂರಾರು ಅಥವಾ ಕೆಲವು ಕಡೆ ರಿಪೋರ್ಟ್ ಆಗ್ತಿರೋ ಪ್ರಕಾರ 500, 1000, ಯಾವ್ದು ಸತ್ಯ ಅನ್ನೋದೆಲ್ಲ ಗೊತ್ತಾಗಬೇಕು. ಇದು ಒಂದು ಕೇಸು, ಈ ಹುಡುಗಿಯ ದೇಹ ಈ ಸಂಪೂರ್ಣ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡತ್ತಾ, ಈ ಸಂಪೂರ್ಣ ಕೇಸಲ್ಲಿ ಅತಿ ದೊಡ್ಡ ಸಾಕ್ಷಿ ಆಗತ್ತಾ ಈ ಹೆಣ್ಣು ಮಗಳ ಪರ್ಟಿಕ್ಯುಲರ್ ಈ ಒಂದು ಹುಡುಗಿಯ ಪ್ರಕರಣ? ಯಾಕಂದ್ರೆ ಈಗ ಎಲ್ಲರೂ ಹೇಳ್ತಿರೋದೇನು, ಮೂಳೆ ಸಿಕ್ಕಿದ್ರು ಯಾರದ್ದು ಅಂತ ಕಂಡು ಹಿಡಿಯೋದು ಕಷ್ಟ. ಯಾಕಂದ್ರೆ DNA match ಮಾಡೋದಕ್ಕೆ ಅವ್ರು ಯಾರ ಕುಟುಂಬದವರು ಅನ್ನೋದು ಗೊತ್ತಾಗಬೇಕು. ಈಗ ananyabhat ತಾಯಿ ಮುಂದೆ ಬಂದಿದ್ದಾರೆ, ತನ್ನ ಮಗಳದ್ದು ಅಸ್ಥಿ ಇದೆಯಾ ಹುಡುಕಿ ಅಂತ. ಆ ಥರ ಅಲ್ಲಿ ಸಿಗೋದಿಕ್ಕೂ ಇರೋರ್ಗು ಬದುಕಿರೋರ್ಗು ಮ್ಯಾಚ್ ಆಗೋದಿಕ್ಕಾದ್ರೂ ಹುಡುಕಾಡ್ಬೇಕಲ್ವಾ, ಅದು ಒಂದು ಚಾಲೆಂಜು. ಮತ್ತೆ ಸತ್ತಿದ್ ಹೆಂಗೆ, ಈ ದೇಹದ ಮೇಲೆ ಬದುಕಿದ್ದಾಗ ಅತ್ಯಾಚಾರ ಆಗಿತ್ತಾ ಅಥವಾ ಉಸಿರುಗಟ್ಟಿಸೆಲ್ಲ ಸಾಯಿಸಿದ್ರೆ ಅದು ಪತ್ತೆ ಮಾಡೋಕೆ ಸಾಧ್ಯ ಇಲ್ಲ. ಅಷ್ಟು ವರ್ಷಗಳ ಬರೀ ಮೂಳೆಯನ್ನು ತಗೊಂಡು ಮೂಳೆ ತನಕ ಗಾಯ ಆಗಿದ್ರೆ ಮಾತ್ರ ಅನ್ನೋದಲ್ವ ಈಗ ಹೇಳ್ತಿರೋದು ಎಕ್ಸ್ಪರ್ಟ್ಸ್. ಇದ್ರ ನಡುವೆಯೂ ಇದೊಂದು ಕೇಸು ದೊಡ್ಡ ಟ್ವಿಸ್ಟ್ ಅನ್ನ ಕೊಡತ್ತಾ ಈ ಸಂಪೂರ್ಣ ಪ್ರಕರಣಕ್ಕೆ? ಅದೇನು ಡೀಟೇಲ್ಸ್ ಹೇಳ್ತಾ ಹೋಗ್ತೀನಿ ನೋಡಿ. ಈಗ ರುದ್ರಭೂಮಿ ಅಧ್ಯಕ್ಷರು, ಧರ್ಮಸ್ಥಳ ಗ್ರಾಮ ಪಂಚಾಯತ್ ಸದಸ್ಯ ಮತ್ತೆ ಅಲ್ಲಿನ ರುದ್ರಭೂಮಿಯ ಅಧ್ಯಕ್ಷರು ಮಾಧ್ಯಮಗಳಿಗೆ ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಏನಂತ, ಮೊನ್ನೆನೂ ಇದ್ರ ಬಗ್ಗೆ ಪ್ರಕಟಣೆ ಬಂತು, ಈ ಬಗ್ಗೆ ರಿವ್ಯೂ ಈಗಾಗಲೇ ರಿಪೋರ್ಟ್ ಮಾಡಿತ್ತು. 2003-4ನೇ ಇಸ್ವಿ ತನಕ ಧರ್ಮಸ್ಥಳ ಗ್ರಾಮದಲ್ಲಿ ಸ್ಮಶಾನ ಇರಲಿಲ್ಲ. ಅಲ್ಲಿ ತನಕ ಅರಣ್ಯ ಭೂಮಿ ಆ ಸುತ್ತಮುತ್ತಲಿನ ಭಾಗದಲ್ಲಿಯೇ ಹೂಳಲಾಗ್ತಿತ್ತು ಅಥವಾ ಅಲ್ಲೇ ಸುಡೋರು ಸುಡ್ತಾ ಇದ್ರು. ಈ ಅನಾಮಿಕವಾಗಿ ಅಲ್ಲಿಗೆ ಬಂದವರು ಕೆಲವರೆಲ್ಲ ಹೋಗ್ತಾರಲ್ಲ, ಕೆಲವರು ಅಂತಹ ಕ್ಷೇತ್ರಗಳಿಗೆ ಹೋಗಿ ಸಾಯ್ಬೇಕು ಅಂದ್ಕೊಂಡವ್ರು ಇರ್ತಾರೆ, ಅಥವಾ ಅಕಸ್ಮಾತ್ ದೇಹ ಏನೋ ಹೆಚ್ಚು ಕಡಿಮೆ ಆಗಿ ಸತ್ತವ್ರು ಇರ್ತಾರೆ, ಅನಾಮಿಕರು ನೀರಿಗೆ ಬಿದ್ದವ್ರು ಇರ್ತಾರೆ, ಅಂಥವ್ರನ್ನೆಲ್ಲ ಆ ಭಾಗದಲ್ಲಿ ಮಣ್ಣು ಮಾಡಿರೋದಿರುತ್ತೆ. ಸ್ಮಶಾನ ಇಲ್ಲದೆ ಇದ್ದ 2003ರವರೆಗೂ ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಅನಾಥ ಶವಗಳ ಸಂಸ್ಕಾರ ನಡೆದಿದೆ. ಕಂದಾಯ ಇಲಾಖಾ ಜಾಗದಲ್ಲಿ ಗ್ರಾಮದಲ್ಲಿ ಸತ್ತವರ ಅಪರಿಚಿತ ಶವಗಳನ್ನು ಹೂತು ಹಾಕಲಾಗಿತ್ತು. ಪಂಚಾಯತ್ನಲ್ಲಿ 1980ರಿಂದ ಧರ್ಮಸ್ಥಳ ಗ್ರಾಮದಲ್ಲಿ ಸತ್ತವರ ವಿವರ ಕಂಪ್ಲೀಟ್ ಆಗಿದೆ ನಮ್ಮ ಹತ್ರ. ಇದು ಗ್ರಾಮ ಪಂಚಾಯತಿಯವರು ಹೇಳ್ತಿರೋದು ಮತ್ತು ರುದ್ರಭೂಮಿಯ ಅಧ್ಯಕ್ಷರು ಹೇಳ್ತಿರೋದು. 2003ರಿಂದ ರುದ್ರಭೂಮಿ ಬಂದ ಮೇಲೆ ಗ್ರಾಮಸ್ಥರ ದಹನ ನಡೀತು ಅಲ್ಲಿ ಮತ್ತು ಅನಾಥ ಶವಗಳನ್ನ ಹೂಳುವ ಪ್ರಕ್ರಿಯೆ ನಡೆದಿದೆ. ಸೊ 2003ರ ಬಳಿಕ ಆ ಗ್ರಾಮದ ವ್ಯಾಪ್ತಿಯಲ್ಲಿ ಸಹಜವಾಗಿ ಅಥವಾ ಅಸಹಜವಾಗಿ ಯಾರ ಸತ್ರು ಅಲ್ಲೇ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಿರೋದು. ಮತ್ತು ಅದರ ಕಂಪ್ಲೀಟ್ ಡೀಟೇಲ್ಸು ನಮ್ಮ ಹತ್ರ ಗ್ರಾಮ ಪಂಚಾಯತಲ್ಲಿ ದಾಖಲಾಗಿದೆ ಅಂತ ಎಲ್ಲ ಇದೆ. SIT ಕೇಳಿದ್ರೆ ಎಲ್ಲ ದಾಖಲೆ ಕೊಡೋದಿಕ್ಕೂ ರೆಡಿ ಅಂತ ಈಗ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಸದಸ್ಯರು ಒಬ್ಬರು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಆ ರುದ್ರಭೂಮಿಯ ಅಧ್ಯಕ್ಷರು ಕೂಡ ಮೀಡಿಯಾಗಳಿಗೆಲ್ಲ ಮಾತಾಡ್ತಿರೋದನ್ನು ಗಮನಿಸ್ತಿದ್ದೀವಿ. ಇಲ್ಲೇ ಇರೋದು ಪಾಯಿಂಟು. ಈಗ ಅಕಸ್ಮಾತ್ ಹೊರಗಡೆ, ಸ್ಮಶಾನದ ಹೊರಗಡೆ ಆಬ್ವಿಯಸ್ಲಿ ಆ ವ್ಯಕ್ತಿ ಈಗ ಸಾಕ್ಷಿದಾರ ಬಂದಿರೋನು ನಾನು ನೂರಾರು ಶವಗಳನ್ನು ಹೂಳಿದ್ದೀನಿ ಅಂತ ಹೇಳ್ತಾ ಇದ್ದಾನೆ ಅಂದ್ರೆ ಒಂದಿಷ್ಟು ಜಾಗಗಳಲ್ಲಿ ತೋರಿಸ್ತಾನೆ. ಆ ಮೇಲೆತ್ತಿದ ಅಸ್ಥಿಯಲ್ಲಿ ಒಂದು ಯಾವುದೋ ಮ್ಯಾಚ್ ಆಗದೆ ಇದ್ರೆ ಅನಾಮಿಕ ಶವಗಳು ಈ ಥರ ತುಂಬಾ ಇದೆ, ನಾವೇ ಹೂಳಿದ್ದೀವಿ ಹೌದು ಅಂತ ದಾಖಲೆ ಕೊಡ್ಬಹುದಪ್ಪ ಗ್ರಾಮ ಪಂಚಾಯತಿಂದ. ಅಲ್ಲಿಗೆ ಕಂಪ್ಲೀಟ್ ಆಗಿ ಇದಾಗಿ ಹೋಗುತ್ತಲ್ವ, ಆತ ಹೇಳಿದ ಸುಳ್ಳು ಅನ್ನೋ ರೀತಿ ಆಗೋ ಚಾನ್ಸ್ ಇರುತ್ತೆ ಸರಿಯಾದ ಸಾಕ್ಷಿ ಸಿಗದೇ ಇದ್ರೆ. ಆದರೆ ಟ್ವಿಸ್ಟ್ ಕೊಡಬಲ್ಲ ಒಂದೇ ಒಂದು ಕೇಸ್ ಇದೆ, ಇದು ಬಹಳ ಮಹತ್ವ ಪಡ್ಕೊಳ್ತಾ ಇದೆ. ಆತ ದೂರಿನಲ್ಲಿ ಬರೆದಿದ್ದಾನೆ ಅಂತ ಎಲ್ಲ ಕಡೆ ವರದಿ ಆಗ್ತಿದೆ. ಒಂದು ಹೆಣ್ಮಗಳು, ಇನ್ನು ಚಿಕ್ಕವಳು, 10-12 ವರ್ಷ, 15 ವರ್ಷದ ಒಳಗೆ ಅಂತ ತಾನು ಕಣ್ಣಳತೆಯಲ್ಲಿ ನೋಡಿದ ರೀತಿಯಲ್ಲಿ ಆತ ಹೇಳ್ತಾನೆ. ಎಕ್ಸ್ಪರ್ಟ್ ಅಲ್ಲ ಆತ, ಮೆಡಿಕಲ್ ಎಕ್ಸ್ಪರ್ಟ್ ಅಲ್ಲ ಅಥವಾ ಡಾಕ್ಟರ್ ಅಲ್ಲ, ಬಟ್ ತನ್ನ ಕಣ್ಣಿಗೆ ಏನು ಕಾಣುತ್ತೋ ಅಥವಾ ಆತನ ಎಕ್ಸ್ಪೀರಿಯನ್ಸಲ್ಲಿ ಏನು ಆತನಿಗೆ ಗೊತ್ತಾಗಿರುತ್ತೋ, ಆ ಥರ ತುಂಬ ದೇಹಗಳನ್ನು ನೋಡಿದ್ರೆ ಒಂದು ಅಂದಾಜಲ್ಲಿ ಹೇಳ್ತಾನೆ. ಆ ದೇಹದ ಮೇಲೆ ರಕ್ತದ ಕಲೆಗಳಿದ್ವು, ಮತ್ತೆ ಆ ಉಡುಪು ಇದ್ದ ರೀತಿ, ಯೂನಿಫಾರ್ಮಲ್ಲಿ ಇದ್ದಿದ್ದು ಮೇಲ್ಗಡೆ ಇತ್ತು, ಕೆಳಗಡೆ ಇರಲಿಲ್ಲ ಅನ್ನೋದೆಲ್ಲ ಆತ ಹೇಳ್ಕೊಂಡಿದ್ದಾನೆ ಅಂತ ಈಗ ರಿಪೋರ್ಟ್ಗಳು ಬರ್ತಿರೋದ್ರ ಆಧಾರದಲ್ಲಿ ನೋಡೋದಕ್ಕೆ ಹೋದರೆ ಅಲ್ಲೊಂದು ದೇಹ ಬಿದ್ದಿತ್ತು. ಅದು ಸ್ಮಶಾನ ಬಂತಲ್ಲ 2003ರಲ್ಲಿ, ಅದಾದ ಮೇಲಿಂದು, ಅಂದರೆ ಎಷ್ಟೆಷ್ಟೋ ವರ್ಷ, 20 ವರ್ಷ, 25 ವರ್ಷಗಳ ಹಿಂದಿನ ಹಲವಾರು ಕೇಸ್ಗಳಿರಬಹುದು. ಈಗ ananyabhat ಕೇಸ್ ಕೂಡ 22 ವರ್ಷಗಳ ಹಿಂದಿಂದು ಅಲ್ವಾ. ಆದರೆ ಈ ಕೇಸ್ ಇದೆಯಲ್ವಾ, ಒಂದು ಶಾಲೆಯ ಸಮವಸ್ತ್ರದಲ್ಲಿ ವಿವಸ್ತ್ರವಾಗಿ ಬಿದ್ದಿದ್ದಂಥ ಯುವತಿ, ಅರ್ಧಂಬರ್ಧ ಬಟ್ಟೆಯಲ್ಲಿದ್ದಂಥ, ಸಾರಿ ಯುವತಿ ಅಲ್ಲ ಮಗು, 12ರಿಂದ 15 ವರ್ಷದ ಮಗು. ಆ ಕೇಸು ನಡೆದಿದ್ದು ತುಂಬ ವರ್ಷಗಳ ಹಿಂದಲ್ಲ, ಧರ್ಮಸ್ಥಳ ಗ್ರಾಮಕ್ಕೆ ಸ್ಮಶಾನ ಬಂದ ಮೇಲಿಂದು, ಒಂದು ದಶಕ ಆಗಿದೆ, ಬಟ್ ಅಲ್ಲಿ ಸ್ಮಶಾನ ಬಂದ ಮೇಲಿಂದು. ಆ ಹುಡುಗಿಯ ದೇಹ ಅಕಸ್ಮಾತ್ ಹೊರಗಡೆ ಇರೋದು ಪತ್ತೆಯಾದರೆ ಮೂಳೆಗಳು ಟೆಸ್ಟ್ಗೊಳಪಡ್ತವೆ ಮತ್ತು ಅದು ಎಷ್ಟು ವರ್ಷ ಹಿಂದೆ ಸಾವಾಗಿದೆ ಅನ್ನೋ ಪಕ್ಕಾ ಲೆಕ್ಕವನ್ನು ತೆಗಿಬಹುದು, ತಿಂಗಳುಗಳ ಲೆಕ್ಕದಲ್ಲೇ ತೆಗಿಬಹುದಂತೆ, ಇಂತಿಷ್ಟು ತಿಂಗಳ ಹಿಂದೆ ಸಾವಾಗಿದೆ ಅಂತ. ಸೊ ಆ ವ್ಯಕ್ತಿಗೆ ಆ ಘಟನೆ ತುಂಬಾ ಚೆನ್ನಾಗಿ ನೆನಪಿದೆ ಅಂತ ಆಯ್ತು. ನಾನು ಎಲ್ಲಿ ಹೂಳಿದ್ದೀನಿ, ಬೇರೆ ಬೇರೆದು ಗೊಂದಲಗಳಾಗಿರ್ಬೋದು, ನೂರೂ ಜಾಗವನ್ನ ಪಕ್ಕಾ ಆತ ನೆನಪಿಟ್ಕೊಳ್ಳೋಕೆ ಸಾಧ್ಯ ಅಂತ ಅನ್ಸಲ್ಲ, ಬಟ್ ಕೆಲವಂತೂ ನೆನಪಿರಬಹುದು. ಕಾಡಿರುವಂಥ ಕೇಸ್ಗಳಲ್ವಾ, ಒಂಥರ ಡಿಸ್ಟರ್ಬೆನ್ಸ್ ಆಗಿದೆ ನನಗೆ ಅಂತ ಹೇಳಿರೋದ್ರಿಂದ, ಮತ್ತದು ಚಿಕ್ಕ ಮಗುದಾಗಿರೋದ್ರಿಂದ ನೆನಪಿರ್ಬೋದು ಆತನಿಗೆ. ಅದು ಸ್ಮಶಾನದ ಹೊರಗಡೆ ಇದ್ದಲ್ಲಿ ಅಲ್ಲೊಂದು ಟ್ವಿಸ್ಟ್ ಸಿಗತ್ತೆ. ಗ್ರಾಮದವರು ಹೇಳೋ ಪ್ರಕಾರ 2003ರಿಂದ ಆಚೆಗೆ ಏನೇ ಆದ್ರೂ ಈ ಗ್ರಾಮದಲ್ಲಿ ಯಾರಾದರೂ ಅನಾಮಿಕ ವ್ಯಕ್ತಿ ಸತ್ರೆ ಅಥವಾ ಊರ್ನವ್ರು ಸತ್ರೆ ಆ ಸ್ಮಶಾನದ ಒಳಗಡೆನೆ ಆಗಿದೆ ಅಂತ. ಆ ಸ್ಮಶಾನ ಆದ ಮೇಲೂ ಒಂದು ದೇಹ ಹೊರಗಡೆ ಸಿಕ್ಕಿತು ಅಂದ್ರೆ ಆ ಇಸುವಿಯ ನಂತರ ಹೂಳಲ್ಪಟ್ಟ ಸತ್ತಂತಹ ಒಂದು ದೇಹದ ಮೂಳೆಗಳು ಹೊರಗಡೆ ಆತ ಹೇಳಿದ ಜಾಗದಲ್ಲಿ ಸಿಕ್ಕಿಬಿಟ್ರೆ ಇದು ದೊಡ್ಡ ತಿರುವನ್ನ ಪಡ್ಕೊಳ್ಳುತ್ತೆ. ಯಾಕಂದ್ರೆ ಏನೂ ಸುಳಿವಿಲ್ಲದ ಒಂದು ಕೇಸಲ್ಲಿ ಇದು ಬಹಳ ದೊಡ್ಡ ಆಧಾರವಾಗತ್ತೆ. ಸ್ಮಶಾನ ಬಂದ ಮೇಲೂ ಹೊರಗಡೆ ಹೂತಿದ್ದಾರೆ ಅಂದ್ರೆ ಅರಣ್ಯ ಭೂಮಿಯಲ್ಲೋ ಎಲ್ಲೋ ಒಂದ್ ಕಡೆ ಹೂತಿದ್ದಾರೆ ಸೀಕ್ರೆಟ್ ಆಗಿ ಅಂದ್ರೆ ಅಲ್ಲಿ ಏನೋ ಇದೆ, ಅಲ್ಲಿ ಏನೋ ಇದೆ ಅಂತ ಆಗತ್ತೆ. ಆಗ ಅನಾಮಿಕ ಸಾಕ್ಷಿದಾರ ಹೇಳುವಂತಹ ವಿಚಾರಗಳಿಗೆ ಬಹುದೊಡ್ಡ ಬಲ ಬಂದಂತಾಗತ್ತೆ. ಸೊ ಏನೂ ಇಲ್ವಾ ಇಲ್ಲಿ, ಚಾನ್ಸೇ ಇಲ್ವಾ, ಚಾನ್ಸೇ ಇಲ್ವಾ ಕಂಡುಹಿಡಿಯೋದಕ್ಕೆ? ಮೂಳೆಯಿಂದ ಹೇಗೆ ಸತ್ರು ಅನ್ನೋದನ್ನ ಕಂಡುಹಿಡಿಯೋಕೆ ಸಾಧ್ಯವೇ ಇಲ್ಲ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಿರೋದು. ಉಸಿರುಗಟ್ಟು ಸತ್ತಿದ್ದು ಅಥವಾ ವಿಷ ಮತ್ತೊಂದು ರೀತಿಯಲ್ಲಿ ಆಗಿದ್ರು ಕಷ್ಟನೇ, ಅದರಲ್ಲೂ ಉಸಿರುಗಟ್ಟಿಸಿ ಕುತ್ತಿಗೆ ಹೆಚ್ಚಿಗೆ ಸಾಯಿಸಿದ್ರಂತೂ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ದಾರಲ್ಲ. ಹಂಗೂ ಕೂಡ ಈ ರೀತಿಯ ಸಾಕ್ಷಿಗಳು ಸಿಕ್ಕಿಬಿಟ್ರೆ ಮೆಗಾ ಟ್ವಿಸ್ಟ್ ಸಿಗತ್ತೆ ಕೇಸಲ್ಲಿ. ಮತ್ತು DNA match ಆದ್ರೆ ಯಾರಾದರೂ ಬದುಕಿರೋರು, ಈಗ ananyabhat ತಾಯಿ ಬಂದಂಗೆ ಬೇರೆಯವರು ಬಂದು ಅದರಲ್ಲಿ ಸಿಕ್ಕಿರೋ ಮೂಳೆಗಳ ಪೈಕಿ ಯಾರ ಜೊತೆನಾದರೂ DNA match ಆಗಿ ಅವ್ರ ಮನೇಲಿ ಮಿಸ್ಸಿಂಗ್ ವಿಚಾರ ಹೊರಗಡೆ ಬಂದು ಬಿಟ್ರೆ, ಧೈರ್ಯ ತಗೊಂಡು ಯಾರಾದರೂ ಬಂದು ಬಿಟ್ರೆ ಆಗ ಒಂದು ದೊಡ್ಡ ಟ್ವಿಸ್ಟ್ ಸಿಗತ್ತೆ. ಮತ್ತು ಈ ಚಿಕ್ಕ ಮಗುವಿನ ಸಾವಿನ ವಿಚಾರ ಈ ವ್ಯಕ್ತಿ ಅನಾಮಿಕ ಹೇಳ್ತಾ ಇರೋದಕ್ಕೆ ಸಾಕ್ಷಿಯೆಲ್ಲ ಸಿಕ್ಕಿಬಿಟ್ರೆ ಅಲ್ಲೊಂದು ಮೆಗಾ ಟ್ವಿಸ್ಟ್ ಸಿಗತ್ತೆ. ಸೊ ಕೇಸಲ್ಲಿ ದಾರಿಗಳಿವೆ, ದಾರಿಗಳೇ ಇಲ್ಲ ಅಂತಲ್ಲ, ಬಟ್ ತುಂಬ ಸವಾಲಿನಿಂದ ಕೂಡಿರುವಂಥ ಒಂದು ಪ್ರಕರಣ. ತುಂಬ ಬ್ರಿಲಿಯಂಟ್ ಆಫೀಸರ್ಸ್ನ ಹಾಕಿದ್ದಾರೆ, ಏನಾಗತ್ತೆ ನೋಡಬೇಕು. ಇದರ ನಡುವೆ ನೋಡಿ ನಮ್ಮ ರಾಜಕಾರಣಿಗಳ ಪರಿಸ್ಥಿತಿ ನೋಡಿ ಏನು ಅನ್ಬೇಕು ಗೊತ್ತಾಗ್ತಿಲ್ಲ. ಒಬ್ರಿಗಿಂತ ಒಬ್ರು ಕಾಂಪಿಟೇಷನ್ಗೆ ಬಿದ್ದ ಹಾಗೆ ಅಲ್ಲಿ ಏನೂ ಆಗಿಲ್ಲ, ಹೆಸರಿಗೆ ಮಸಿ ಬಡಿಯೋ ಕೆಲಸ ಅಂತ ಸ್ಟೇಟ್ಮೆಂಟ್ ಕೊಡೋದಕ್ಕೆ ನಿಂತು ಬಿಟ್ಟಿದ್ದಾರೆ. ಯಾರ್ಯಾರು ನೋಡಿ, ಕೆಲವರದ್ದು ಹೇಳ್ತೀನಿ ಎಕ್ಸಾಂಪಲ್ಸು, ಎಲ್ಲರೂ ಹೇಳ್ತಾ ಇದ್ದಾರೆ ಅದನ್ನ. ಅಶ್ವಥ್ ನಾರಾಯಣ್ ಅವ್ರು ಹೇಳ್ತಾರೆ, BJP ಯಡಿಯೂರಪ್ಪನವ್ರು ಹೇಳ್ತಾರೆ, BY Raghavendra ಹೇಳ್ತಾರೆ, ತನಿಖೆ ನಡೆಯೋದಾದ್ರೆ ನಡೆಸ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ, ಬಟ್ ಅಲ್ಲಿ ಏನೂ ಆಗಿಲ್ಲ ಅಂತ ಅವರೇ ಡಿಕ್ಲೇರ್ ಮಾಡ್ತಿದ್ದಾರೆ. ತುಂಬ ಜನ ಅಲ್ಲಿಗೆ ಮಸಿ ಬಡಿಯುವಂಥ ಕೆಲಸ ಬೇಡ, ಒಂದು ಸಂಸ್ಥೆ ಕಟ್ಟೋದು, ಒಂದು ದೊಡ್ಡ ಹೆಸರು ಮಾಡೋದು ಅಂದ್ರೆ ಸಣ್ಣ ವಿಷಯ ಅಲ್ಲ, ಅದಕ್ಕೆ ಮಸಿ ಬಳಿಯೋದಕ್ಕೆ ತುಂಬ ಜನ ಕಾಯ್ಕೊಂಡಿರ್ತಾರೆ. ಮತ್ತು ಧರ್ಮಕ್ಕೆ ಕುತ್ತು ತರಬೇಕು ಅಂತಾನೇ ಹೀಗೆ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಕೆಲವರೆಲ್ಲ ಸ್ಟೇಟ್ಮೆಂಟ್, ರಾಜಕಾರಣಿಗಳು ಬ್ಯಾಕ್ ಟು ಬ್ಯಾಕ್ ಅದೇ ಸ್ಟೇಟ್ಮೆಂಟ್ಗಳು ಬರ್ತಿದ್ದಾವೆ. ಈಗ ಅಶ್ವಥ್ ನಾರಾಯಣ್ ಅವರಂತೂ ಸರ್ಕಾರದ ಮೇಲೇನೆ ಗಂಭೀರವಾದ ಆರೋಪ ಮಾಡ್ತಿದ್ದಾರೆ. ಹಿಂದೂ ಸಂಸ್ಥೆಗಳಿಗೆ ಅನುಮಾನ ಸೃಷ್ಟಿಯಾಗ್ಲಿ ಅಂತಾನೆ ಈ ಸರ್ಕಾರ ಏನು ಇಶ್ಯೂ ಎಲ್ಲ ಡೈವರ್ಟ್ ಮಾಡೋದಕ್ಕೆ, ಸರ್ಕಾರದ ವಿರುದ್ಧ ಇರೋ ಕೇಸ್ಗಳನ್ನು ಡೈವರ್ಟ್ ಮಾಡೋದಕ್ಕೆ SIT ರಚನೆ ಮಾಡಿದೆ. ಹಿಂದೂ ಸಂಸ್ಥೆಗಳ ಮೇಲೆ ಅನುಮಾನ ಮೂಡಿಸೋದೇ ಇವರ ಗುರಿಯಾಗಿದೆ. ಸರ್ಕಾರದ ವೈಫಲ್ಯ ಮತ್ತು ಗೋಲ್ಮಾಲ್ ಅದರಿಂದ ಜನರ ಕಣ್ ತಪ್ಪಿಸೋದಕ್ಕೋಸ್ಕರ ಇಷ್ಟೆಲ್ಲ ಆಗ್ತಿದೆ. ಇವರ ಸರ್ಕಾರದ ಅವಧಿಯಲ್ಲಿ ನಡೆದಿರೋ ಕೊಲೆ ಅತ್ಯಾಚಾರ ಪ್ರಕರಣಗಳಿಗೆ ಮೊದಲು ನ್ಯಾಯ ಕೊಡ್ಲಿ, ಆಮೇಲೆ ಇನ್ನೊಬ್ಬರ ಮೇಲೆ ಮಸಿ ಬಡಿಯೋಕೆ ಹೋಗ್ಲಿ ಅಂತೆಲ್ಲ ಅವರು ವಾಗ್ದಾಳಿ ನಡೆಸಿದ್ದಾರೆ. ಸರ್ಕಾರದ ತಟ್ಟೆಯಲ್ಲಿ ಹೆಗ್ಗಣ ಬಿದ್ದಿದೆ, ಸೊ ಇದು ವ್ಯವಸ್ಥಿತವಾದಂತಹ ಪಿತೂರಿ ಅನ್ನೋ ರೀತಿಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ತನಿಖೆ ನಡೀಲಿ ಅಂತಿದ್ದಾರೆ. ತನಿಖೆ ನಡೀಲಿ, SIT ಮಾಡಿದ್ದಾಯ್ತು, ಆದ್ರೆ ಇಲ್ಲೆಲ್ಲ ದೊಡ್ಡ ಪಿತೂರಿ ಇದೆ ಅನ್ನೋ ರೀತಿಯಲ್ಲಿ ತುಂಬಾ ಜನ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ನೋಡಿ, ರಾಮಕೃಷ್ಣ ಹೆಗಡೆ ಅವರ ಕಾಲದಿಂದ ಇದೆ ಇದು. ವಿಧಾನಸಭೆಯಲ್ಲಿ ದಾಖಲಾಗಿರುವ ಅಂಶಗಳು ರಿವ್ಯೂ ಈ ಹಿಂದೆನೆ ರಿಪೋರ್ಟ್ ಮಾಡಿದೆ. ಯಾವ ರೀತಿ ಚರ್ಚೆ ಆಗಿತ್ತು, ಆ ಭಾಗದ ಶಾಸಕರು ಬಂದು ಹೇಳಿದ್ದು, CMಗೆ ಪತ್ರ ಬರೆದ್ರು ಒಂದು ರಿಪ್ಲೈ ಬಂದಿಲ್ಲ, ಸೊ ಸೆಷನ್ ಅಲ್ಲಿ ಇದನ್ನ ಎತ್ಕೊಳ್ಬೇಕು ಅಂತ ಗಲಾಟೆ ಆಗಿದ್ದು, ಬಂಗಾರಪ್ಪನವರು ರಾಮಕೃಷ್ಣ ಹೆಗಡೆ ಅವ್ರನ್ನ ತರಾಟೆಗೆ ತಗೊಂಡಿದ್ದು, ಗಲಾಟೆಯಲ್ಲಿ ಆ ಸೆಷನ್ ಬಲಿ ಆಯ್ತು, ಅಷ್ಟಕ್ಕೆ ಮುಗಿದೋಯ್ತು. ಆ ಕಾಲದಿಂದ ಇಲ್ಲಿ ತನಕ ಅಲ್ಲಾಗ್ತಿರುವಂತಹ ಆ ಗ್ರಾಮದ ವ್ಯಾಪ್ತಿಯಲ್ಲಾದ ಅಸಹಜ ಸಾವುಗಳ ಬಗ್ಗೆ ಮತ್ತು ಅದು ಗೊತ್ತಾದ್ಮೇಲೆ ಅವರ ಕುಟುಂಬದವರು ಹೋದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೆದರಿಸಿ ಬೆದರಿಸಿ ಕಳಿಸ್ತಿರುವ ಬಗ್ಗೆ ಗಂಭೀರ ಆರೋಪಗಳಿವೆಯಲ್ಲ. ಆ ಕಾಲದಿಂದ ಇಲ್ಲಿ ತನಕ ಈ ವಿಷಯ ಬಂದಾಗೆಲ್ಲ ಧರ್ಮ ಮತ್ತು ನಂಬಿಕೆ, ಯಾರೋ ಮಸಿ ಬಳಿಯೋಕ್ ನೋಡ್ತಾ ಹಂಗೆ ಮುಗಿಸ್ಬಿಡೋದ? ಹಾಗಾದ್ರೆ ಧರ್ಮಕ್ಕೂ ವ್ಯಕ್ತಿಗೂ ವ್ಯತ್ಯಾಸ ಇಲ್ವಾ? ಧರ್ಮ, ದೇವರು, ನಂಬಿಕೆ ಮತ್ತು ವ್ಯಕ್ತಿಗಳಿಗೆ ವ್ಯತ್ಯಾಸ ಇಲ್ವಾ? ಮನುಷ್ಯನಿಗೂ ದೇವ್ರಿಗೂ ವ್ಯತ್ಯಾಸ ಇದೆ. ಒಬ್ಬ ಮನುಷ್ಯ ಯಾವುದೇ ಧರ್ಮದಲ್ಲಿದ್ರೂ ತಪ್ಪು ಮಾಡೋದಕ್ಕೆ ಅವಕಾಶಗಳಿರ್ತವೆ, ಮಾಡಿಲ್ಲ ಅಂದ್ರೆ ಅದಾದ್ರೂ ಸಾಬೀತಾಗಬೇಕು. ಎಷ್ಟು ದಿನ ಅಂತ ಗೊಂದಲದಲ್ಲಿ ಮುಂದುವರಿಯೋದು ಅಲ್ವಾ? ಆ ನಂಬಿಕೆಗೆ ಜನ ಎಷ್ಟೋ ಜನ ಇಟ್ಟಿರೋ ನಂಬಿಕೆಗಾದ್ರೂ ಮಸಿ ಬಳಿಯದಂತೆ ಅದನ್ನಾದ್ರೂ ಕ್ಲಿಯರ್ ಮಾಡ್ಬೇಕಂದ್ರೆ ಒಂದು ನಿರ್ಧಾರ ತಗೊಳ್ಬೇಕಲ್ವಾ? ಆವತ್ತಿನಿಂದ ಆ ಕಾಲದಿಂದ ಆಗಿರ್ಲಿಲ್ಲ. ಈ ಕೊನೆ ಪಕ್ಷ ಒಂದು SIT ಮಾಡಿದ್ದಾರೆ ಅನ್ನೋದು ಸಮಾಧಾನಕರ ಬೆಳವಣಿಗೆ. ಎಲ್ಲದರಲ್ಲಿಯೂ ಹಾಗಾದ್ರೆ ಹೆಣ್ಣು ಮಕ್ಕಳ ಮಾನ ಪ್ರಾಣಕ್ಕೆ ಸಂಬಂಧಪಟ್ಟ ವಿಚಾರಗಳಿವೆ. ತುಂಬಾ ಜನರ ವಿಚಾರದಲ್ಲಿ ಆರೋಪ ಕೇಳಿ ಬರ್ತಿದೆಯಲ್ವಾ, ತುಂಬಾ ಜನರ ಕಣ್ಣೀರಿನ ಹೋರಾಟ ಇದೆಯಲ್ವಾ? ಯಾಕಿಷ್ಟು ಮೊದಲೇ ನಿರ್ಧಾರವನ್ನು ಪ್ರಕಟಿಸಿ ಬಿಡುವಂತಹ ಮನಸ್ಥಿತಿ? ಹಾಗಾದ್ರೆ ಇದೇ ಕಾರಣಕ್ಕೆ Siddaramaiah ನವರು ಮೊನ್ನೆ ಯೋಚಿಸಿರಬಹುದು, ಓ ಈಗ ನಾನು ತನಿಖೆ ಕೊಟ್ಬಿಟ್ರೆ SIT ಮಾಡಿಬಿಟ್ರೆ ನನ್ನನ್ನು ಹಿಂದೂ ವಿರೋಧಿ ಅಂತ ಮತ್ತೆ ಹಣೆಪಟ್ಟಿ ಕಟ್ಟು ಬಿಡ್ತಾರಾ, ಸ್ವಲ್ಪ ವೇಟ್ ಮಾಡೋಣ, ಇನ್ನೂ ಒತ್ತಡ ಬರಲಿ, ಒತ್ತಡಕ್ಕೆ ಮಾಡಿದ್ರು Siddaramaiah ನವರು ಅಂತ ಆಗ್ಲಿ ಅನ್ನೋ ಕಾರಣಕ್ಕೂ ಇರಬಹುದು ಮೀನಾಮೇಷ ಎಣಿಸಿದ್ದು ಸರ್ಕಾರ. ಸೊ ಈ ರೀತಿಯ ರಾಜಕಾರಣಗಳನ್ನ ಬದಿಗಿಟ್ಟು ಕೊನೆ ಪಕ್ಷ ದೇವರನ್ನ ನಂಬಿಕೊಂಡವರೇ ಇಲ್ಲಿ ಹೋರಾಟ ಮಾಡ್ತಿದ್ದಾರೆ. ಇದೇ ಧರ್ಮದವರೇ ಇದೇ ಧರ್ಮದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ ಅಂತ ಹೋರಾಟ ಮಾಡ್ತಿದ್ದಾರೆ ಅಲ್ವಾ? ಇಲ್ಲಿ ಯಾರು ಬೇರೆಯವ್ರು ಬಂದು ಹೋರಾಟ ಮಾಡ್ತಿಲ್ಲ, ಹಿಂದೂಗಳೇ ಹೋರಾಟ ಮಾಡ್ತಿರೋದು, ಅನ್ಯಾಯ ಆಗಿರೋದು ಹಿಂದೂ ಹೆಣ್ಮಕ್ಳಿಗೇನೆ ಅನ್ನುವಂಥ ಆರೋಪ ಇರೋದು. ಹಾಗಾಗಿ ಇಲ್ಲಿ ಹೋರಾಟಗಾರರು ಅದೇ ದೇವರನ್ನ ನಂಬಿಕೊಂಡು ಅದೇ ದೇವರ ಹೆಸರು ಹೇಳ್ಕೊಂಡು ನಮಗೆ ನ್ಯಾಯ ಸಿಗತ್ತೆ ಅಂತ ಹೋರಾಟ ಮಾಡ್ತಿರುವಾಗ ಇದ್ಯಾಕೆ ಇಂಥ ಮನಸ್ಥಿತಿಯಲ್ಲಿ ಆನ್ಸರ್ ಮಾಡ್ತಿದ್ದಾರೆ ರಾಜಕಾರಣಿಗಳು ಅನ್ನೋದು ಅರ್ಥ ಆಗ್ತಿಲ್ಲ. ನಿಜಕ್ಕೂ ಇದು ಶೇಮ್ ಅನ್ಸತ್ತೆ. ನಮ್ಮ ಸಮಾಜದಲ್ಲಿ ಯಾರಿಗೂ ಅನ್ಯಾಯ ಆಗಿದೆ ಅಂದಾಗ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ಅದು ಯಾರಾದ್ರೂ ಆಗ್ಲಿ ನಮ್ಮನ್ನ ಗೆಲ್ಲಿಸ್ ಕಳಿಸಿರುವಂಥ ಜನಕ್ಕೆ ನ್ಯಾಯ ಸಿಗೋ ವಿಚಾರ ಬಂದಾಗ ನಾವು ಕಾಂಪ್ರಮೈಸ್ ಆಗಲ್ಲ ಅಂತ ತೊಡೆ ತಟ್ಟಬೇಕು. ಆದ್ರೆ ಈ ರೀತಿ ಮೊದಲೇ ನಿರ್ಧರಿಸಲ್ಪಟ್ಟಂಥ ಒಂದು ಮನಸ್ಥಿತಿಯಲ್ಲಿ ಆ ಮೈಂಡ್ ಸೆಟ್ ಅಲ್ಲಿ ಇದ್ದು ಬಿಟ್ರೆ ನ್ಯಾಯ ಸಿಗೋದ್ರ ಬಗ್ಗೆ ಜನಸಾಮಾನ್ಯರಿಗೆ ನಂಬಿಕೆ ಇರುತ್ತಾ ಹೇಳಿ?
ಆಗಬೇಕು, ವಿಶ್ವಾಸ ಇದೆ. ಯಾವುದೇ ರೀತಿಯಂಥ ಆ ರೀತಿಯಂಥ ತಪ್ಪುಗಳು ಆ ಕೇಂದ್ರದಿಂದ ಆಗಿದ್ದು ನನಗಂತೂ ಅನಿಸ್ತಾ ಇಲ್ಲ. ಸ್ವತಃ ಗೌರವಾನ್ವಿತ ಅಲ್ಲಿಯ ಧರ್ಮದರ್ಶಿಗಳೇ ಸ್ವಾಗತ ಮಾಡಿದ್ದಾರೆ ಇದ್ರ ಬಗ್ಗೆ, ಈ ವಿಚಾರಗಳ ಬಗ್ಗೆ ಸ್ವಾಗತನೂ ಕೂಡ ಮಾಡಿದ್ದಾರೆ, ಪತ್ರಿಕೆ ಮಾಧ್ಯಮದಲ್ಲಿ ಬಂದಿದೆ. ಸೊ ಆದಷ್ಟು ಬೇಗ ಈ ವಿಚಾರ ಕೊನೆ ಆಗಬೇಕು. ಸುಮ್ಮನೆ ಡ್ರ್ಯಾಗ್ ಮಾಡಿಕೊಂಡು ಹಾಗಂತೆ ಹೀಗಂತೆ ಆ ಒಂದು ಕೇಂದ್ರದ ಬಗ್ಗೆ ಇರುವಂಥ ಒಂದು ವಿಶ್ವಾಸ ಹಾಳು ಮಾಡ್ಕೊಳ್ಳೋದು ಬೇಡ.
ಏಕಾಏಕಿ ಹೆಂಗೆ ಉದ್ಭವ ಆಯಿತು? 20 ವರ್ಷಕ್ಕೆ ಇವಾಗೇ ಜ್ಞಾನೋದಯ ಯಾಕಾಯಿತು? ಅದರಿಂದ ನಾನು ತನಿಖೆಯನ್ನು ಸ್ವಾಗತ ಮಾಡ್ತೀನಿ. ಆದರೆ ಅಲ್ಲಿ ಯಾರನ್ನೋ ಯಾವುದೋ ಒಂದು ಧರ್ಮಕ್ಕೆ ಅವಮಾನ ಮಾಡಬೇಕು ಅಂತೇಳಿ ಮಾಡುವಂಥ ಪ್ರಕ್ರಿಯೆ ಏನಿದೆ ಅದು ಈ ಸಮಾಜಕ್ಕೆ ಒಳ್ಳೆಯದಲ್ಲ. ಅಪಪ್ರಚಾರ ಮಾಡೋದ್ರಿಂದ ಹಿಂದೂಗಳ ಭಾವನೆಗೆ ನೋವನ್ನು ಉಂಟು ಮಾಡ್ತದೆ.
ಅಂತಂದರೆ SIT form ಆಗಿರೋ ವಿಚಾರ ತಿಳಿಸಿದ್ದೀನಿ. ಕೆಲವೆಲ್ಲ ಪರ ವಿರೋಧ ಎಲ್ಲ ನಡೀತಾ ಇತ್ತು. ಈಗ ಅದನ್ನು ಹೋಮ್ ಮಿನಿಸ್ಟ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. CM ಗಮನಕ್ಕೂ ಬಂದಿದೆ. ಒಳ್ಳೆ ಹಿರಿಯ ಆಫೀಸರ್ಸ್ನೇ ಹಾಕಿದ್ದಾರೆ, ಅನುಭವ ಆಫೀಸರ್ಸ್ನೇ ಹಾಕಿದ್ದಾರೆ. ಖಂಡಿತ ಅವರು ಮಾಡ್ತಾರೆ, ಏನು ಬೇಕೋ ಅದನ್ನು ತನಿಖೆ ಮಾಡ್ತಾರೆ. ಈಗ BJP ಅವರು ಏನು ಮಾಡಬೇಕು ಅಂತ ಹೇಳಿ, ಫಸ್ಟು BJP ಅವರು ಹೆಂಗೆ ನಡ್ಕೋಬೇಕು ಅಂತ ಹೇಳಿ, ಹಂಗೆ ನಡ್ಕೊಳ್ಳೋಣ.
ಆಯಿತು. ಆದರೆ ಈ ಸರ್ಕಾರದ ಉದ್ದೇಶ ಏನು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಶ್ಯೂನ ಡೈವರ್ಟ್ ಮಾಡಬೇಕಿತ್ತು. ಏನು ಅಂದರೆ ಇವ್ರ ಮೇಲೆ ದಿನ ಬೆಳಗ್ಗೆ ಎದ್ದರೆ ಇವ್ರ ಮೇಲೆ ಎಲ್ಲ 108 ಇವ್ರದ್ದು ಗೋಲ್ಮಾಲ್ಗಳಿದಾವಲ್ಲ, ಇವನ್ನೆಲ್ಲ ಕವರ್ ಮಾಡ್ಕೊಳ್ಳೋಕ್ಕೆ ಇಶ್ಯೂ ಡೈವರ್ಟ್.
ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟವರು ಕೂಡ ಹೇಳಿದ್ದಾರೆ ಇಲ್ಲೆಲ್ಲ ಈ ರೀತಿ ಆಗಿದೆ ಅಂತ. ಅದನ್ನ ತನಿಖೆ ಮಾಡಿ ಆಗಿದೆ ಆಗಿಲ್ಲ ಅನ್ನೋದು ಗೊತ್ತಾಗಬೇಕಲ್ಲ. ಸುಮ್ಮನೆ ಹೀಗೆ ಹೇಳ್ಕೊಂಡು ಹೋಗ್ತಾ ಇದ್ರೆ ಅದು ಕಾನೂನು ದೃಷ್ಟಿಯಲ್ಲೂ ಕೂಡ ಸರಿ ಕಾಣಿಸೋದಿಲ್ಲ. ಹಾಗಾಗಿ ಅದರ ತನಿಖೆ ಆದೇಶ ಮಾಡಿದ್ದೇವೆ. ತನಿಖೆಯಲ್ಲಿ ಏನು ಬರುತ್ತೆ ಗೊತ್ತಿಲ್ಲ ನಮಗೆ.
ಆ ಒಂದು ಬೇಸರ ಕಾಡ್ತಾ ಇದೆ. ನೋಡೋಣ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.